ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಅ ಅಕ್ಷರ ಮತ್ತು ಆ ಅಕ್ಷರ ಪದಗಳನ್ನು ಕಲ್ತಿದ್ದೀವಿ. ಮುಂದುವರೆದ ಭಾಗವಾಗಿ ಈ ಅಕ್ಷರ ಪದಗಳು ಹಾಗೆಯೇ ಈ ಅಕ್ಷರ ಪದಗಳನ್ನು ನೋಡೋಣ. ಮೊದಲಿಗೆ ಇ ಅಕ್ಷರ, kannada ವರ್ಣಮಾಲೆಯ ಮೂರನೆಯ ಸ್ವರಾಕ್ಷರ ಇ, ಈನ, ಈ ಈಗ. ಈ kannada ವರ್ಣಮಾಲೆಯ ನಾಲ್ಕನೇ ಸ್ವರಾಕ್ಷರ. ಇ ಇಲಿ, ಈ ಈಗಲೇ, ಈಗಲೇ, ಇ ಇನಿಯ, ಈ ಈ ಕ್ಷಣ. ನೋಡಿ ಉಚ್ಚಾರಣೆ ನೋಡಿ, ಈ ಅಷ್ಟೇನದು ಶಾರ್ಟ್ ಸೌಂಡ್. ಇ ಇಕ್ಕಲ, ಈ ಈಗಲೂ. ನೋಡಿ ಶಾರ್ಟ್ ಸೌಂಡ್ ಈ, ಲಾಂಗ್ ಸೌಂಡ್ ಈ. ಇ ಇವರ, ಈ ಈಗೀಗ, ಇ ಇತರ, ಈ ಈಚೆಗೆ, ಇ ಇಕ್ಕಟ್ಟು, ಈ ಈಜಾಟ. ನೋಡಿ ಈ ಇಕ್ಕಟ್ಟು, ಈ ಈಜಾಟ. ನೆಕ್ಸ್ಟು ಇ ಇಕ್ಷು, ಈ ಈಜುಗಾರ, ಇ ಇಂಗಾಲ, ಈ ಈಜುಡುಗೆ, ಈಜುಡುಗೆ. ನೆಕ್ಸ್ಟು ಇ ಇಂಗಿತ, ಈ ಈಡೇರಲಿ, ಈಡೇರಲಿ, ಇ ಇಂಗಿಸು, ಈ ಈತ, ಇ ಇಂಚರ, ಈ ಈರ, ಇ ಇಚ್ಛೆ, ಈ ಈಶಾನ್ಯ. ನೋಡಿ, ಈ ಇಚ್ಛೆ, ಈ ಈಶಾನ್ಯ. ನೆಕ್ಸ್ಟು ಇ ಇಚ್ಛಾಶಕ್ತಿ, ಈ ಈಶ್ವರ. ಈ ಇಚ್ಛಾಶಕ್ತಿ, ಈ ಈಶ್ವರ. ನೆಕ್ಸ್ಟ್ ನೋಡಿ, ಇ ಇವಳು, ಈ ಈವರೆಗೆ. ಈ ಇವಳು, ಈ ಈವರೆಗೆ. ಇ ಇವರು, ಈ ಇವತ್ತು. Next short E, short sound E. ಈ ಇಟ್ಟಿಗೆ, ಈ ಈಸು. ಈ ಇಟ್ಟುಕೋ, ಕೀಪ್ it up ಇಂಗ್ಲೀಷಲ್ಲಿ ಇಟ್ಟುಕೋ. Next E Egypt, Egypt country name. E idli, ಈ ಈತನ, this person. ಈ ಇತರರಿಗೆ, ಇತರರಿಗೆ means other people. Next ಈ ಲಾಂಗ್ ಸೌಂಡ್, ಈಗಷ್ಟೇ, ಜಸ್ಟ್ now, ಈಗಷ್ಟೇ. ಈ ಇಡು, ಕೀಪ್ it down. ಈ ಈತನ, this person. ಈ ಇಡಿಯಾಗಿ, ಇಡಿಯಾಗಿ ಮೀನ್ಸ್ ಟೋಟಲ್ ಆಗಿ. ಈ ಕೂಡಲೇ, ರೈಟ್ now. ಈ ಕೂಡಲೇ. ನೋಡಿದ್ವಲ್ಲ, ಇ ಮತ್ತು ಈ ಅಕ್ಷರ ಪದಗಳು ಮತ್ತೊಮ್ಮೆ ರಿಪೀಟ್ ಮಾಡೋಣ. ಇ ಇನ, ಈ ಈಗ, ಇ ಇಲಿ ಈಗಲೇ, ಇನಿಯ ಈ ಕ್ಷಣ, ಇಕ್ಕಲ ಈಗಲೂ, ಇವರ ಈಗೀಗ, ಇತರ ಈಚೆಗೆ, ಇಕ್ಕಟ್ಟು ಈಜಾಟ, ಇಕ್ಷು ಈಜುಗಾರ, ಇಂಗಾಲ ಈಜುಡುಗೆ, ಇಂಗಿತ ಈಡೇರಲಿ, ಇಂಗಿಸು ಈತ, ಇಂಚರ ಈರ, ಇಚ್ಛೆ ಈಶಾನ್ಯ, ಇಚ್ಛಾಶಕ್ತಿ ಈಶ್ವರ, ಇವಳು ಈವರೆಗೆ, ಇವರು ಈವತ್ತು, ಇಟ್ಟಿಗೆ ಈಸು, ಇಟ್ಟುಕೋ ಈಜಿಪ್ಟ್ ಇಡ್ಲಿ ಈತನ.